Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ವೈಭವದ ಲಕ್ಷ ದೀಪೋತ್ಸವ ಕಾರ್ಯಕ್ರಮದ ವಸ್ತು ಪ್ರದರ್ಶನದಲ್ಲಿ ನಾವಿದ್ದೇವೆ. ಇಲ್ಲಿರತಕ್ಕಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹಲವು ಸಂಖ್ಯೆಯ ಮಳಿಗೆಗಳು ಜನರನ್ನ ಆಕರ್ಷಿಸ್ತಾ ಇದ್ದಾವೆ. ಈ ಮಳಿಗೆಗಳ ವಿಶೇಷತೆ ಏನು ಅನ್ನೋದನ್ನ ಇಲ್ಲಿನ ಸದಸ್ಯರನ್ನ ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರಿಗೆ ಮಾತೃಶ್ರೀ ಅಮ್ಮನವರಿಗೆ ವಂದಿಸಿಕೊಳ್ಳುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಬಹುಶಃ ನಮ್ಮ ದೇಶದಲ್ಲೇ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಇದು ಒಂದು ಧಾರ್ಮಿಕ ಹಬ್ಬ, ವಾರ್ಷಿಕ ಹಬ್ಬವಾಗಿದ್ರೂ ಕೂಡ ಈ ಒಂದು ಲಕ್ಷ ದೀಪೋತ್ಸವದ ದಿನಗಳಲ್ಲಿ ಪೂಜ್ಯರು ಅನೇಕ ವಿಷಯಗಳನ್ನು ಲಕ್ಷಾಂತರ ಜನರು ಈ ಕ್ಷೇತ್ರಕ್ಕೆ ಬರತಕ್ಕಂಥ ಭಕ್ತಾಭಿಮಾನಿಗಳಿಗೆ ನೀಡಿದ್ದಾರೆ. ಬಹುಶಃ ನೀವು ಲಕ್ಷ ದೀಪೋತ್ಸವದ ಕಾರ್ಯಕ್ರಮಗಳನ್ನ ನೋಡಿದರೆ ಎಂತಹ ಅಭೂತಪೂರ್ವ ಕಾರ್ಯಕ್ರಮಗಳ ಒಂದು ಸಂಗಮ ಈ ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಆಗಿದೆ ಅನ್ನೋದನ್ನು ತಿಳ್ಕೊಳ್ಬೋದಾಗಿದೆ. ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇದು ಒಂದು ಪ್ರಮುಖ ಧಾರ್ಮಿಕ ಆಚರಣೆ. ಅವರ ಬದುಕನ್ನು ಬೆಳಗುವಂತಹ ಲಕ್ಷ ದೀಪೋತ್ಸವ ಒಂದು ಧಾರ್ಮಿಕ ಹಬ್ಬವಾಗಿದ್ದರೆ, ಇದರ ಜೊತೆಗೆ ಸಾಮಾಜಿಕ ಹಬ್ಬವನ್ನು ಅಂತಹ ವಾತಾವರಣ ನಿರ್ಮಿಸ್ತಕ್ಕಂಥ ಅನೇಕ ವಿಷಯಗಳು ನಮ್ಮ ಈ ಲಕ್ಷ ದೀಪೋತ್ಸವದಲ್ಲಿದೆ. ಇದೊಂದು ಜ್ಞಾನದ ಹಬ್ಬದ ರೀತಿಯಲ್ಲಿ ಅನೇಕ ವಿಷಯಗಳನ್ನ ತಿಳಿದುಕೊಳ್ತಕ್ಕಂತಹ ಒಂದು ಹಬ್ಬವಾಗಿದೆ. ಪರಂಪರೆ, ಸಂಸ್ಕೃತಿ, ಸಾಹಿತ್ಯ, ಕಲೆಗಳನ್ನ ಎತ್ತಿ ಹಿಡಿತಕ್ಕಂತಹ ಒಂದು ಅನೇಕ ವಿಷಯಗಳ ಸಂಪದ್ಭರಿತವಾದ ಹಬ್ಬವೂ ಕೂಡ ಇದಾಗಿದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ತಿಳಿದುಕೊಳ್ಬಹುದು. ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ಪೂಜ್ಯರು ವಿಶೇಷವಾಗಿ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನವನ್ನ ಆಯೋಜಿಸಿದ್ದಾರೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ಅನೇಕ ಸರ್ಕಾರಿ ಇಲಾಖೆಗಳು, ಬ್ಯಾಂಕುಗಳು, ಇನ್ಶೂರೆನ್ಸ್ ಕಂಪನಿಗಳು, ಇವುಗಳಷ್ಟೇ ಅಲ್ಲದೆ ಅನೇಕ ಸಂಘ ಸಂಸ್ಥೆಗಳು, ಅನೇಕ ಕುಶಲಕರ್ಮಿಗಳು, ವ್ಯಾಪಾರಸ್ಥರು, ಅನೇಕ ರೀತಿಯ ಹೊಸ ಆವಿಷ್ಕಾರಗಳನ್ನ ಮಾಡ್ತಕ್ಕಂತಹ ಅನೇಕ ವ್ಯಕ್ತಿಗಳು ಬಂದು ಈ ಒಂದು ವಸ್ತು ಪ್ರದರ್ಶನದಲ್ಲಿ ತಮ್ಮ ವಸ್ತುಗಳನ್ನ, ತಮ್ಮ ಸೇವೆಗಳನ್ನ ಇದನ್ನ ಪ್ರಚಾರ ಪಡಿಸಲಿಕ್ಕೆ ಅವಕಾಶ ಮಾಡಿದೆ. ಸರ್ಕಾರದ ಅನೇಕ ಇಲಾಖೆಗಳು ತಾವು ಹೇಗೆ ಸೇವೆಯನ್ನು ಸಲ್ಲಿಸ್ತೇವೆ, ಯಾವ್ಯಾವ ರೀತಿಯ ಸ್ಕೀಮ್ಗಳು, ಯೋಜನೆಗಳು ಜನಸಾಮಾನ್ಯರಿಗಿದೆ ಅನ್ನೋದನ್ನ ತೋರಿಸ್ಕೊಡ್ತಕ್ಕಂಥ ಒಂದು ಬಹಳ ದೊಡ್ಡ ವೇದಿಕೆ. ಬ್ಯಾಂಕ್ಗಳು, ಇನ್ಶೂರೆನ್ಸ್ ಕಂಪನಿಗಳು, ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ತಮ್ಮ ಸೇವೆಗಳನ್ನ ಜನರಿಗೆ ತಿಳಿಸ್ತಕ್ಕಂಥ ಒಂದು ದೊಡ್ಡ ವೇದಿಕೆ ಆಗಿದೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ಟಾಲ್ಗಳಿಗೆ ವಿಶೇಷವಾದ ಮಹತ್ವಗಳು ಇದೆ. ಎಷ್ಟೋ ಜನರು ಗ್ರಾಮಾಭಿವೃದ್ಧಿ ಯೋಜನೆಯ ಸ್ಟಾಲನ್ನು ನೋಡ್ಲಿಕ್ಕೆ ಬಹಳ ಕಾತುರತೆಯಿಂದ ಬರ್ತಾರೆ. ಯಾಕಂದ್ರೆ ವರ್ಷದಿಂದ ವರ್ಷಕ್ಕೆ ಅನೇಕ ವಿಭಿನ್ನತೆಗಳನ್ನ, ಆವಿಷ್ಕಾರಗಳನ್ನ, ವಿಸ್ಮಯಗಳನ್ನ ಈ ನಮ್ಮ ಯೋಜನೆಯ ಸ್ಟಾಲ್ಗಳಲ್ಲಿ ಮಾಡಲಾಗ್ತಿದೆ. ಈ ವರ್ಷ ನೀವು ಯೋಜನೆಯ ಒಂದು ವಸ್ತು ಪ್ರದರ್ಶನ ಸ್ಟಾಲ್ಗೆ ಎಂಟ್ರಿ ಆಗುವಾಗಲೇ ನಿಮಗೆ ಒಂದು ಒಳ್ಳೆಯ ಜ್ಞಾನಾರ್ಜನೆ ಮಾಡ್ತಕ್ಕಂಥ ವಿಷಯವನ್ನು ನಾವು ಅಳವಡಿಸಿದ್ದೇವೆ. ಯಾಕಂದ್ರೆ ಇವತ್ತು ಡಿಜಿಟಲ್ ಫ್ರಾಡ್, ಸೈಬರ್ ಫ್ರಾಡ್ನಲ್ಲಿ ಸಾವಿರಾರು ಜನ ಅಮಾಯಕರು ಬಲಿಯಾಗಿದ್ದಾರೆ. ಮೊನ್ನೆ ಒಂದು ವರದಿಯ ಪ್ರಕಾರ ಕರ್ನಾಟಕ ರಾಜ್ಯದಲ್ಲೇ 590 ಕೋಟಿ ರೂಪಾಯಿಯಷ್ಟು ಸೈಬರ್ ಫ್ರಾಡ್ ವರದಿಯಾಗಿದೆ. ಇದು ವರದಿಯಾದ ಮೊತ್ತ ಆದರೆ ಇನ್ನೆಷ್ಟೋ ಜನ ಪಾಪ ಅದನ್ನ ಕಂಪ್ಲೇಂಟ್ ಕೊಡದೆ ಹೇಳ್ಕೊಳ್ಳದೆ ಇರತಕ್ಕಂಥದ್ದು ಎಷ್ಟೋ ಪ್ರಸಂಗಗಳು ಇದೆ. ಆ ಮೊತ್ತವನ್ನು ಸೇರಿಸಿದ್ರೆ ಬಹುಶಃ ಇದು ದೊಡ್ಡ ಮೊತ್ತವಾಗ್ಬೋದು. ಸೈಬರ್ ಫ್ರಾಡಿಂದ, ಈ ಆನ್ಲೈನ್ ಫ್ರಾಡಿಂದ, ನಿಮ್ಮ ಅಕೌಂಟಿಂದ ಹಣವನ್ನ ಎಗರಿಸ್ತಕ್ಕಂಥ ಒಂದು ಮೋಸ ಜಾಲದಿಂದ ನೀವು ತಪ್ಪಿಸ್ಕೊಳ್ಳಿಕ್ಕೆ ಯಾವ ಕ್ರಮಗಳನ್ನ ನೀವು ಅನುಸರಿಸ್ಬೇಕನ್ನೋದನ್ನ ನಮ್ಮ ವಸ್ತು ಪ್ರದರ್ಶನ ದ್ವಾರದ ಮುಖ್ಯ ಒಂದು ಭಾಗದಲ್ಲಿ ನಾವು ಅದನ್ನ ಮೆಸೇಜನ್ನು ಕೊಟ್ಟಿದ್ದೇವೆ. ಎಲ್ಲರೂ ಅದನ್ನು ನೋಡಿ ಜಾಗೃತರಾಗಿದ್ದಾರೆ. ಇವತ್ತು ಲಕ್ಷಾಂತರ ಜನರು ನಮ್ಮ ವಸ್ತು ಪ್ರದರ್ಶನಕ್ಕೆ ಧರ್ಮಸ್ಥಳಕ್ಕೆ ಬರುವವರು ಆ ಮೆಸೇಜನ್ನು ಓದಿ ಅಷ್ಟು ಪ್ರಜ್ಞಾವಂತರಾಗ್ತಾರೆ. ಅವರ ಗೆಳೆಯರಿಗೆ, ಅವರ ಕುಟುಂಬದವರಿಗೆ ಹೇಳಿಯೂ ಕೂಡ ಅದನ್ನು ಅವರು ಜಾಗೃತರಾಗ್ತಾರೆ. ಈ ಸೈಬರ್ ಫ್ರಾಡಿಂದ ವಂಚನೆ ಆಗ್ತಕ್ಕಂಥದ್ದನ್ನು ತಪ್ಪಿಸ್ತಕ್ಕಂಥ ಬಹಳ ಒಂದು ದಿಟ್ಟ ಹೆಜ್ಜೆಯನ್ನು ನಾವು ಈ ಮೂಲಕ ಇಟ್ಟಿದ್ದೇವೆ. ಅದರ ನಮ್ಮ ಸ್ಟಾಲ್ ಒಳಗೆ ಅದರ ಪಾಂಪ್ಲೆಟ್ಸ್ಗಳನ್ನು ಕೂಡ ನಾವು ಎಲ್ರಿಗೂ ಕೊಡ್ತಾ ಇದ್ದೇವೆ. ಪೂಜ್ಯರು ಯೋಜನೆ ಮೂಲಕ ಅನೇಕ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥದ್ದನ್ನ ಬಹಳ ಸವಿಸ್ತಾರವಾಗಿ ನಾವು ಒಳಗಡೆ ಸ್ಟಾಲಲ್ಲಿ ವಿವರಿಸಿದ್ದೇವೆ. ಮಾತೃಶ್ರೀ ಅಮ್ಮನವರ ಅದ್ಭುತ ಚಿಂತನೆ ಕಾರ್ಯಕ್ರಮಗಳನ್ನ ನಾವು ಆ ಒಂದು ಮಾಡೆಲ್ ಅನ್ನೇ ಒಳಗಡೆ ಮಾಡಿ ಅದನ್ನ ಜನರಿಗೆ ತೋರಿಸ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಕಾರ್ಯಕರ್ತರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಆರ್ಥಿಕ ಸಬಲೀಕರಣವನ್ನ ಪೂಜ್ಯರ ಮಾರ್ಗದರ್ಶನದಲ್ಲಿ ಮಾಡ್ತಿರೋದಷ್ಟೇ ಅಲ್ಲ, ಅನೇಕ ಸಾಮಾಜಿಕ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದನ್ನ ವಸ್ತುನಿಷ್ಠವಾಗಿ ಅದೇ ಮಾಡೆಲ್ ಅನ್ನ, ಮಾದರಿಯನ್ನ ಪ್ರಚುರಪಡಿಸ್ತಕ್ಕಂಥ ಒಂದು ಅದ್ಭುತ ವ್ಯವಸ್ಥೆಯನ್ನ ನಮ್ಮ ಸ್ಟಾಲ್ಗಳಲ್ಲಿ ಮಾಡಿದ್ದೇವೆ. CSC ಕಾರ್ಯಕ್ರಮ ಇರ್ಬೋದು, ನಮ್ಮ ಸೇವ್ ವಾಟರ್ ಯುನಿಸೆಫ್ನ ಕಾರ್ಯಕ್ರಮ ಇರ್ಬೋದು, ಕೃಷಿಯಲ್ಲಿ ಅನೇಕ ಕಾರ್ಯಕ್ರಮಗಳು, ಮಿಲೆಟ್ನಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಗಳು, ಮಾತೃಶ್ರೀ ಅಮ್ಮನವರ ಧೀಮಂತ ಚಿಂತನೆಯ ವಾತ್ಸಲ್ಯ ಕಾರ್ಯಕ್ರಮಗಳು, ವೃದ್ಧರನ್ನ, ಅಸಹಾಯಕರನ್ನ ಮಾತೃ ಪ್ರೀತಿಯಿಂದ ವಾತ್ಸಲ್ಯದಿಂದ ನೋಡ್ಕೊಳ್ತಕ್ಕಂಥ ಕಾರ್ಯಕ್ರಮದ ಎಲ್ಲ ವಿವರಗಳು, Jnanavikasa ದ ಕಾರ್ಯಕ್ರಮದ ವಿವರಗಳು, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಅನ್ನುವ ದೊಡ್ಡ ಒಂದು ಮಾದರಿ ಗ್ರಾಮವನ್ನೇ ನಾವು ನಿರ್ಮಿಸಿದ್ದೇವೆ. ಅಂದ್ರೆ ಪೂಜ್ಯರ ಕಲ್ಪನೆಯಲ್ಲಿ ಒಂದು ಗ್ರಾಮ ಅಭಿವೃದ್ಧಿ ಆದ್ರೆ ಆ ಅಭಿವೃದ್ಧಿ ಹೊಂದಿದ ಗ್ರಾಮ ಯಾವ ರೀತಿ ಇರುತ್ತೆ ಅನ್ನೋದನ್ನ ಒಂದು ಇಡೀ ಗ್ರಾಮವನ್ನೇ ನಾವು ರೆಪ್ಲಿಕೇಟ್ ಮಾಡಿ ಅಲ್ಲಿ ತೋರಿಸಿದ್ದೇವೆ. ಜನಜಾಗೃತಿ ಕಾರ್ಯಕ್ರಮ ಮತ್ತೊಂದು ಪೂಜ್ಯರ ದಿವ್ಯ ಚಿಂತನೆಯ ಕಾರ್ಯಕ್ರಮ.
ಮದ್ಯಪಾನದಿಂದ ಜನರನ್ನ ಮುಕ್ತಗೊಳಿಸ್ತಕ್ಕಂಥ ಕಾರ್ಯಕ್ರಮ, ಅದರ ಜೊತೆಗೆ ಶೌರ್ಯ ವಿಪತ್ತು ನಿರ್ವಹಣೆ ಮಾಡತಕ್ಕಂಥ ಅದ್ಭುತ ಕಾರ್ಯಕ್ರಮದ ಬಗ್ಗೆಯೂ ಕೂಡ ಅಲ್ಲಿ ಅನೇಕ ವಿಚಾರಗಳನ್ನು ನಾವು ಕೊಟ್ಟಿದ್ದೇವೆ. ಸಿಡ್ಬಿ ಯೋಜನೆ ಇರ್ಬೋದು, ನಮ್ಮ ಯೋಜನೆಯ ಶುದ್ಧಗಂಗಾ ಘಟಕಗಳಿರ್ಬೋದು, CHSCಯ ಕಾರ್ಯಕ್ರಮಗಳಿರ್ಬೋದು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನ ಬಹಳ ಚೆನ್ನಾಗಿ ತಿಳಿಸ್ತಕ್ಕಂಥ ಒಂದು ವಸ್ತು ಪ್ರದರ್ಶನ ನಾವು ಮಾಡಿದ್ದೇವೆ. ಈ ಒಂದು ಲಕ್ಷ ದೀಪೋತ್ಸವದಲ್ಲಿ ಪೂಜ್ಯರು ಸಾಹಿತ್ಯ ಸಮ್ಮೇಳನ ಎನ್ನುವ ಒಂದು ಬಹಳ ದೊಡ್ಡ ಸಮ್ಮೇಳನವನ್ನು ಕೂಡ ಮಾಡ್ತಾರೆ. ರಾಜ್ಯದ ವಿದ್ವಾಂಸರು ಬಂದು ಸಾಹಿತ್ಯದ ಬಗ್ಗೆ ಬಹಳಷ್ಟು ಚರ್ಚೆಗಳು ದೊಡ್ಡ ವೇದಿಕೆಯಲ್ಲಿ ಆಗ್ತಕ್ಕಂಥದ್ದು, ಸಾಹಿತ್ಯಕ್ಕೆ ಪೂಜ್ಯರು ನೀಡಿರ್ತಕ್ಕಂಥ ಅಪಾರ ಕೊಡುಗೆಯನ್ನು ತೋರಿಸ್ತದೆ. ಸರ್ವಧರ್ಮ ಸಮ್ಮೇಳನ ಬಹುಶಃ ಈ ನಮ್ಮ ಧರ್ಮಸ್ಥಳದಲ್ಲಿ ನಡೆಯತಕ್ಕಂಥ ಅರ್ಥಪೂರ್ಣವಾದ ಸರ್ವಧರ್ಮ ಸಮ್ಮೇಳನ ದೇಶದಲ್ಲಿ ಯಾವ ಭಾಗದಲ್ಲಿ ನಡೆಯುವುದಿಲ್ಲ ಅನ್ನೋದನ್ನ ಬಹಳ ಆತ್ಮವಿಶ್ವಾಸದಿಂದ ನಾನು ಹೇಳ್ತಾ ಇದ್ದೇನೆ. ಎಲ್ಲಾ ಧರ್ಮದ ಪ್ರಮುಖರು ಒಂದು ಮಾನವ ಕಲ್ಯಾಣಕ್ಕಾಗಿ ಧರ್ಮದ ಪಾತ್ರ ಏನು ಅನ್ನೋದನ್ನ ತಿಳಿಸ್ತಕ್ಕಂಥ ಒಂದು ಒಳ್ಳೆಯ ವೇದಿಕೆ ನಮ್ಮ ಧರ್ಮಸ್ಥಳದ ಸರ್ವಧರ್ಮ ಸಮ್ಮೇಳನ. ಬಹುಶಃ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂತಹ ಮಾತನ್ನ ಅಕ್ಷರಕ್ಷರ ಒಂದು ಪಾಲನೆ ಮಾಡೋದಕ್ಕೆ ಅಥವಾ ಅದಕ್ಕೊಂದು ಒಂದು ಸ್ಫೂರ್ತಿಯನ್ನು ಕೊಡ್ತಕ್ಕಂಥದ್ದು ಪೂಜ್ಯರ ಮಾರ್ಗದರ್ಶನ ಧರ್ಮಸ್ಥಳ ಆಗಿದೆ. ಹಾಗಾಗಿ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಬಹಳ ಜನರಿಗೆ ಆಕರ್ಷಣೆ ಅಷ್ಟೇ ಅಲ್ಲ, ಒಂದು ಧಾರ್ಮಿಕ ಜ್ಞಾನ, ಅನೇಕ ವಿಷಯಗಳನ್ನು ತಿಳಿಸ್ತಕ್ಕಂತಹ ಒಂದು ಸಾಮಾಜಿಕ ವೇದಿಕೆ, ಸಾಮಾಜಿಕ ಹಬ್ಬವೂ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆದಷ್ಟು ವಿಷಯಗಳನ್ನ ನಮ್ಮ Jnanavikasa ಯೂಟ್ಯೂಬ್ ಚಂದಾದಾರರಿಗೆ ತಲುಪಿಸ್ತಕ್ಕಂಥ ಒಳ್ಳೆಯ ಪ್ರಯತ್ನ ಮಾಡ್ತಾ ಇದೆ. ಈ ಒಂದು ಲಕ್ಷ ದೀಪೋತ್ಸವಕ್ಕೆ ನೀವೆಲ್ಲರೂ ಬಂದು ನಿಮ್ಮ ಕಣ್ತುಂಬ ಈ ಲಕ್ಷ ದೀಪೋತ್ಸವನ್ನ ನೋಡಿ ಆನಂದಿಸಿ ಅಂತ ಕೇಳ್ತೇನೆ. ನಮಸ್ಕಾರಗಳು.
ಇವತ್ತು SKDRDP ಅವರು ಒಂದು ಮಾಡಿರುವಂಥ ಈ ಒಂದು ಮೇಳಕ್ಕೆ ವಿಸಿಟ್ ಮಾಡಿದ್ದೀನಿ. ಇದರಿಂದ ಒಂದು ಪ್ರತಿಯೊಂದು ಒಂದು ಆ್ಯಕ್ಟಿವಿಟಿ ಏನಿದೆ ಒಂದು ಶ್ರೀಯುತರ ಮಾರ್ಗದರ್ಶನದಲ್ಲಿ ಮಾಡಲಾಗಿದೆ. ಇದು ಒಂದು ಬ್ಯಾಂಕಿಂಗ್ SHG linkage ಇರ್ಬೋದು, ಅಥವಾ ಅಮ್ಮನವರ ಹೆಲ್ತ್ ಕೇರ್ ಇರ್ಬೋದು, ನ್ಯೂಟ್ರಿಷನ್ನು, ಅಥವಾ ಗ್ರಾಮಗಳಲ್ಲಿ ಯಾರಿಗೆ ಮನೆ ಇಲ್ಲ ಅವ್ರಿಗೂ ಕೂಡ ಮನೆ ಮಾಡಿಕೊಡುವಂಥದ್ದು ಒಂದು ಕಾರ್ಯ ಇರ್ಬೋದು, ಅಥವಾ ಇವನ್ ಕೆರೆಗಳು ಅದರದ್ದು ಒಂದು ಕ್ಲೀನಿಂಗ್ ಆಗಲಿ, ಮತ್ತು ಅದರ ಒಂದು ನವೀಕರಣ ಅದು ಕೂಡ ಮಾಡಲಾಗಿದೆ. ಅದೇ ಥರ ಯಾರಿಗೆ ಇವನ್ ಸ್ವಲ್ಪ ಉಣ್ಲಿಕ್ಕೂ ಕೂಡ ತಿನ್ಲಿಕ್ಕೂ ಅಥವಾ ಇದು ಇಲ್ಲ ಅಂಥವ್ರಿಗೂ ಕೂಡ ಒಂದು ಪೌಷ್ಟಿಕ ಆಹಾರದ ಒಂದು ಸೌಲಭ್ಯವನ್ನು ಕೂಡ ಮಾಡಲಾಗಿದೆ. ಒಂದು SKDRDP ಮಾಡುತ್ತಿರುವಂಥ ಎಲ್ಲ ಆಕ್ಟಿವಿಟೀಸನ್ನು ನಾನು ಕಣ್ಣಾರೆ ಇಲ್ಲಿ ನೋಡಿದ್ದೀನಿ. ಇದು ಒಂದು ಸಾಮಗ್ರಿಕ ಒಂದು ಹಳ್ಳಿಯ ಅಭಿವೃದ್ಧಿ ಆದರೆ ಹೇಗೆ ಕಾಣುತ್ತೆ, ಹೇಗೆ ಆಗತ್ತೆ ಅನ್ನೋದನ್ನು ಇವರು ಕೂಡ ಮಾಡಿದ್ದಾರೆ. ಹಳ್ಳಿಯಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಒಂದು ಎಜುಕೇಶನ್ ಇರ್ಬೋದು, ಮೆಡಿಕಲ್ ಫೆಸಿಲಿಟೀಸ್ ಇರ್ಬೋದು, ಫೈನಾನ್ಸ್ ಅಂದ್ರೆ SHG women empowerment ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಎಲ್ಲನೂ ಕವರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇವತ್ತು ವಿಸಿಟ್ ಮಾಡಿ ತುಂಬಾ ಚೆನ್ನಾಗಿ ಒಂದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಎಸ್ಪೆಷಲಿ ಇದನ್ನೆಲ್ಲ ನೋಡಿ ಇವತ್ತು ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ, ಒಂದು ಮಾಡೆಲ್ ವಿಲೇಜ್ ಅಂದ್ರೆ ಅಥವಾ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ. ನಾನು ಬ್ಯಾಂಕರ್ ಬೇಸಿಕಲಿ, ನಾವು ಯೂಶಲಿ ನಾವು ವಿಚಾರ ಮಾಡೋದು ಬರೀ ಒಂದು ಲೋನ್ ಕೊಡೋದ್ರ ಬಗ್ಗೆ, ಬಟ್ ಇದೊಂದು ಸಾಮಗ್ರಿಕ ಅಥವಾ ಫುಲ್ ವಿಲೇಜ್ ಡೆವಲಪ್ಮೆಂಟ್ ಹೇಗೆ ಮಾಡ್ಬೋದು ಅನ್ನೋದ್ರ ಒಂದು ಬಗ್ಗೆ ನನಗೂ ಕೂಡ ಇವತ್ತು ಒಂದು ಕಲ್ಪನೆ ಒಂದು ಬಂದಿದೆ. ಇದರಲ್ಲಿ ಎಲ್ಲನೂ ಕವರ್ ಮಾಡಿದ್ದಾರೆ. ಒಂದು ಹೆಲ್ತ್ ಇರ್ಬೋದು, ಎಜುಕೇಶನ್ ಇರ್ಬೋದು, ಇವನ್ ಒಂದು ಲೈಬ್ರರಿ. ಅಮ್ಮನವರು ಎಲ್ಲ ಮಹಿಳೆಯರಿಗೆ ಒಂದು ವಿಲೇಜ್ನಲ್ಲಿ ಲೈಬ್ರರಿ ಓಪನ್ ಮಾಡಿ ಒಂದು ಬುಕ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸೊ ಎಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಮೆಂಬರ್ಸಿಗೆ ನನ್ನ ಒಂದು ಶುಭಾಶಯಗಳು.
ಸರ್, ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಈಗಾಗಲೇ ಒಂದಷ್ಟು ಯೋಜನೆಯ ವತಿಯಿಂದ ಸ್ಟಾಲ್ಗಳನ್ನ ಹಾಕಲಾಗಿರುವಂತದ್ದು. ಅದರಲ್ಲಿ ಕೃಷಿ ಯಂತ್ರಧಾರೆ, ಯಂತ್ರಶ್ರೀ ಬೇಸಾಯ, ಹಾಗೇನೆ ಕಬ್ಬಿನ ಸುಸ್ಥಿರ ಬೇಸಾಯದ ಅಡಿಯಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನ, ಒಂದಷ್ಟು ಪ್ರಾತ್ಯಕ್ಷಿಕೆಗಳನ್ನ ಅಳವಡಿಸಿಕೊಂಡಿದ್ದೀರಾ. ಈ ಮೂಲಕ ಸಮಾಜಕ್ಕೆ ಯಾವ ಒಂದು ಸಂದೇಶವನ್ನ ಹೇಳುವಂತ ಉದ್ದೇಶವನ್ನ ಈ ಕಾರ್ಯಕ್ರಮಗಳು ಹೊಂದಿದೆ ಸರ್?
ಓಂ ಶ್ರೀ ಮಂಜುನಾಥ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಕಳೆದ 4 ದಶಕಗಳಿಂದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಅವರ ಹಿಡುವಳಿಯಲ್ಲಿ ಹಿಡುವಳಿ ಯೋಜನೆಯ ಮೂಲಕ ಬೇರೆ ಬೇರೆ ಕೃಷಿ ಕಾರ್ಯಕ್ರಮಗಳನ್ನು, ಕೃಷಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿಕೊಂಡು ಬರಲಿಕ್ಕೆ ಅವರಿಗೆ ಸಹಕಾರ ಕೊಟ್ಟುಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮಗಳನ್ನು ಇನ್ನೂ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಅವರಿಗೆ ತರಬೇತಿ, ಪ್ರವಾಸ ಇತ್ಯಾದಿ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿರ್ತದೆ. ಇದರ ಒಂದು ಪೂರ್ವಭಾವಿಯಾಗಿ ಪ್ರತಿ ವರ್ಷ ನಮ್ಮ ಸಂಪ್ರದಾಯದಂತೆ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಕೂಡ ಈ ಒಂದು ವಿಷಯಗಳನ್ನು, ಈ ಒಂದು ಸಂದೇಶಗಳನ್ನು, ತಾಂತ್ರಿಕತೆಯನ್ನು ರೈತರಿಗೆ ಮತ್ತು ಭಕ್ತಾದಿಗಳಿಗೆ ಮುಟ್ಟಿಸಬೇಕು ಹೇಳುವ ಒಂದು ಪೂಜ್ಯರ ಒಂದು ಕಲ್ಪನೆಯಂತೆ ನಾವು ಈ ವರ್ಷ ಕೂಡ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಮಳಿಗೆ, ವಸ್ತು ಪ್ರದರ್ಶನ ಮಳಿಗೆಯಲ್ಲಿ 3 ವಿಧದ ಕೃಷಿ ಕಾರ್ಯಕ್ರಮಗಳನ್ನು ನಾವಿಲ್ಲಿ ಪ್ರಾತ್ಯಕ್ಷಿಕೆಯ ಮೂಲಕ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಅದರಲ್ಲಿ ಬಹಳ ಬಹಳ ಪ್ರಮುಖವಾಗಿ ಇವತ್ತು ಬಹುತೇಕ ನಮ್ಮ ರೈತರು ಭತ್ತ ಬೇಸಾಯದಿಂದ ವಿಮುಖರಾಗ್ತಾ ಇದ್ದಾರೆ. ಅಲ್ಲಿ ಕಾರಣ ಏನು ಹೇಳಿದರೆ ವಾಣಿಜ್ಯ ಬೆಳೆಗಳ ಆಕರ್ಷಣೆ, ನಂತರ ಈ ಒಂದು ಭತ್ತ ಬೇಸಾಯ ಲಾಭದಾಯಕ ಇಲ್ಲ ಅಂತ ಹೇಳುವಂಥ ಒಂದು ಜಿಜ್ಞಾಸೆ. ಇದಕ್ಕೋಸ್ಕರ ನಾವು ಇವತ್ತು ಈ ಭತ್ತ ಕೂಡ ಲಾಭದಾಯಕ, ನೀವು ಕೂಡ ಮಾಡಬಹುದು, ಏನು ಸಮಯ ಮೀರಿಲ್ಲ ಹೇಳುವ ನಿಟ್ಟಿನಿಂದ ಭತ್ತವನ್ನು ಯಾಂತ್ರೀಕರಣಕ್ಕೆ ಜೋಡಣೆ ಮಾಡಿ ಅವರ ಹೊಲದಲ್ಲಿ ಯಂತ್ರಗಳನ್ನು ಓಡಿಸುವಂತೆ ಮಾಡಿ ಅವರಿಗೆ ಯಾಂತ್ರೀಕರಣದ ಒಂದು ಪರಿಚಯ ಮಾಡಿಕೊಟ್ಟು ಯಂತ್ರಶ್ರೀ ಎಂಬ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಎರಡು ವಿಷಯಗಳು ಬರ್ತವೆ, ಯಂತ್ರ ಮತ್ತು ಶ್ರೀ ಪದ್ಧತಿ. ಇದನ್ನು ಹೈಬ್ರಿಡ್ ಮಾಡಿ ನಾವು ಯಂತ್ರಶ್ರೀ ಎಂಬ ಕಾರ್ಯಕ್ರಮವನ್ನು ನಾವೆಲ್ಲ ಅನುಷ್ಠಾನ ಮಾಡ್ತಾ ಇದ್ದೇವೆ. ಜೊತೆಗೇನೆ ಸಿರಿಧಾನ್ಯಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತಾ ಇದ್ದಾವೆ ಆರೋಗ್ಯದ ದೃಷ್ಟಿಯಿಂದ. ನಾವು ಇಲ್ಲಿ ಎರಡು ವಿಷಯಗಳನ್ನು ಒಂದು ಗಮನದಲ್ಲಿಟ್ಟುಕೊಂಡು ಗ್ರಾಹಕರ ಆರೋಗ್ಯ ವರ್ಧನೆ, ರೈತರಿಗೆ ಆದಾಯ ವರ್ಧನೆ ಎಂಬ ಒಂದು ಅಭಿಯಾನದ ಮೂಲಕ ಸಿರಿಧಾನ್ಯ ಬೇಸಾಯಗಳನ್ನು ರೈತರಿಗೆ ಪರಿಚಯ ಮಾಡಬೇಕಂತೇಳಿ ನಾವಿಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಬಹುತೇಕ ರೈತರಿಗೆ ಅಥವಾ ಸಾಮಾನ್ಯರಿಗೆ ಸಿರಿಧಾನ್ಯ ಅಂತ ಹೇಳುವಾಗ ರಾಗಿ ಮತ್ತು ಜೋಳ ವಿಷಯಗಳು ಮಾತ್ರ ಗೊತ್ತಿರ್ತದೆ. ಆದರೆ ನಾವಿಲ್ಲಿ 9 ಸಿರಿಧಾನ್ಯಗಳಾದಂತಹ ನವಣೆ, ಸಜ್ಜೆ, ಸಾಮೆ, ಹಾರಕ, ಊದಲು, ಬರಗು, ರಾಗಿ, ಜೋಳ ಈ ಎಲ್ಲ 9 ಧಾನ್ಯಗಳನ್ನು ಕೂಡ ರೈತರಿಗೆ ಪರಿಚಯ ಮಾಡಿಕೊಡುವಂಥ ಪ್ರಯತ್ನ ಮಾಡಿದ್ದೇವೆ. ಮೂರನೇದಾಗಿ ಕಬ್ಬಿನ ಸುಸ್ಥಿರ ಬೇಸಾಯ. ನಾವು ಸಾಮಾನ್ಯವಾಗಿ ನಮ್ಮ ಬೆಳಗಾಂ ಪ್ರಾಂತ್ಯದಲ್ಲಿ, ನಂತರ ಮಂಡ್ಯ ಪ್ರಾಂತ್ಯದಲ್ಲಿ ಈ ಕಬ್ಬಿನ ಬೇಸಾಯವನ್ನು ಬೆಳೆಸುವಂಥ ಪ್ರಯತ್ನ ರೈತರು ಮಾಡ್ತಾರೆ. ಈ ಒಂದು ನಾವು ಕಬ್ಬಿನ ಸುಸ್ಥಿರ ಬೇಸಾಯವನ್ನು ಕಳೆದ 10 ವರ್ಷಗಳ ಹಿಂದೆಯೇ ಪರಿಚಯ ಮಾಡಿದ್ದೆವು ನಮ್ಮ ನಬಾರ್ಡ್ ಸಹಕಾರದೊಂದಿಗೆ. ಅದನ್ನು ಹಾಗೆ ಪ್ರತಿ ವರ್ಷ ಕೂಡ ಇದನ್ನು ಮುಂದುವರಿಸಿಕೊಂಡು ಬಂದು ಈ ವರ್ಷ ವಿಶೇಷವಾಗಿ ಇದನ್ನು ಮತ್ತೆ ಮುಂದುವರಿಸಬೇಕು ಎಂಬ ಒಂದು ನಿಟ್ಟಿನಲ್ಲಿ ಕಬ್ಬಿನ ಸುಸ್ಥಿರ ಬೇಸಾಯ ಎಂಬ ಈ ವಿಧಾನವನ್ನು ಪರಿಚಯ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಗಮನಿಸ್ಬೋದು, ಒಂದು ಸಾಮಾನ್ಯ ಭ್ರಮೆಯನ್ನು ಹೇಳಿದರೆ ಕಬ್ಬಿನ ಬೇಸಾಯಕ್ಕೆ ಹೆಚ್ಚು ನೀರಾವರಿ ಬೇಕು, ಮತ್ತೆ ಏನು ಬೆಳೆಯೋಕ್ಕಾಗೋದಿಲ್ಲ, ಅಂತರ ಬೆಳೆ ಮಾಡೋಕ್ಕಾಗೋದಿಲ್ಲ ಹೇಳುವಂಥ ಒಂದು ಭ್ರಮೆ ಇದೆ. ಆದರೆ ನಾವು ಅದನ್ನು ಬದಿಗೊತ್ತಿ ಸರಿಯಾದ ಅಂತರದಲ್ಲಿ ಮಾಡಿದ್ದೇ ಆದರೆ ರೈತರು ಅಂತರ ಬೆಳೆ ಬೆಳೀಬೋದು. ನಂತರ ಅದಕ್ಕೆ ಪ್ರವಾಹ ನೀರಾವರಿ ಬೇಕಾಗಿಲ್ಲ. ಆ ಡ್ರಿಪ್ ಮೂಲಕ ಕೂಡ ರೈತರು ಅದನ್ನು ಬೆಳೆಸ್ಬೋದು ಹೇಳುವ ನಿಟ್ಟಿನಲ್ಲಿ ನೀರನ್ನು ಉಳಿಸ್ಬೋದು, ಜೊತೆಗೆ ಅವರಿಗೆ ಹೆಚ್ಚುವರಿ ಆದಾಯ ಪಡೆಯಬಹುದು. ಸಾಮಾನ್ಯವಾಗಿ ಒಂದು ಅಭಿಪ್ರಾಯ ಏನು ಹೇಳಿದರೆ, ಕಬ್ಬು ಬೇಸಾಯ ಹೇಳುವಂತಹದ್ದು ಸೋಮಾರಿಗಳ ಬೆಳೆ ಅಂತ ಹೇಳುವಂಥ ಒಂದು ಅಭಿಪ್ರಾಯ ಇದೆ. ಆದರೆ ಅದು ಹಾಗೆ ಅಲ್ಲ. ಮಧ್ಯೆ ಕೂಡ ಅಂತರ ಬೆಳೆ ಬೆಳೆಯುವಾಗ ಅವನು ಬ್ಯುಸಿ ಆಗಿರ್ತಾನೆ, ಅವನು ನಿರಂತರವಾಗಿ ಆದಾಯ ಪಡೆಯಬಹುದು ಅಂತ ಹೇಳುವಂತಹ ಪ್ರಯತ್ನವನ್ನು ನಾವಿಲ್ಲಿ ಅವರಿಗೆ ತೋರಿಸಿಕೊಟ್ಟಿದ್ದೇವೆ. ಒಟ್ಟು 3 ನಮ್ಮ ಕೃಷಿ ಅಭಿವೃದ್ಧಿ ಕಾರ್ಯಕ್ರಮಗಳ ಮೂಲಕ ನಾವು ರೈತರಿಗೆ ಅಥವಾ ನಮ್ಮ ಭಕ್ತಾದಿಗಳಿಗೆ ಈ ಒಂದು ಸಂದೇಶವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಹಾಗೆಯೇ ನಮ್ಮ ಯೋಜನೆಯ ಮೂಲಕ ಕಳೆದ 3-4 ದಶಕಗಳಿಂದ ಕೃಷಿ ಕಾರ್ಯಕ್ರಮಗಳಿಗೆ ಹೇಗೆ ನಾವು ನಮ್ಮ ಪೂಜ್ಯರು ಅದಕ್ಕೆ ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ, ಅದಕ್ಕೆ ಪ್ರೇರಣೆ ಕೊಟ್ಟಿದ್ದಾರೆ ಹೇಳುವಂಥ ಪ್ರಯತ್ನವನ್ನು ಬಿಂಬಿಸುವಂಥ ಪ್ರಯತ್ನವನ್ನು ಮಾಡಿದ್ದೇವೆ.
ಸರ್, ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮುದಾಯ ಅಭಿವೃದ್ಧಿ ವಿಭಾಗದ ವತಿಯಿಂದ ಒಂದಷ್ಟು ಪ್ರಾತ್ಯಕ್ಷಿಕೆಗಳನ್ನ ನೀವು ನೀಡಿರುವಂತದ್ದು. ಈ ಒಂದು ಪ್ರಾತ್ಯಕ್ಷಿಕೆಯ ಮೂಲಕ ಸಮುದಾಯಕ್ಕೆ ಅಥವಾ ಜನಸಾಮಾನ್ಯರಿಗೆ ಯಾವ ಒಂದು ಸಂದೇಶವನ್ನ ನೀಡ್ತಾ ಇದ್ದೀರಾ ಸರ್?
ಕಾರ್ತಿಕ ಮಾಸದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ ಪವಿತ್ರ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂತಹ ಎಲ್ಲ ಭಕ್ತರಿಗೆ ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಪರವಾಗಿ ಹಾರ್ದಿಕವಾದಂಥ ಸ್ವಾಗತವನ್ನು ನಾವು ಕೋರ್ತೇವೆ. ನೀವು ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ಬಂದಾಗ ಹೇಗೆ ಸ್ವಾಮಿಯ ದರ್ಶನ ಮಾಡ್ತೀರಿ, ಪರಮಪೂಜ್ಯ ಹೆಗ್ಗಡೆಯವರ ಆಶೀರ್ವಾದವನ್ನು ಪಡಿತೀರಿ, ಅದೇ ರೀತಿ ಪೂಜ್ಯರು ಬಂದಿರುವಂಥ ಎಲ್ಲ ಭಕ್ತರಿಗೆ ಒಂದು ತಿಳುವಳಿಕೆಯನ್ನು ಕೊಡುವ ಮತ್ತು ಸಾಮಾಜಿಕ ಪರಿವರ್ತನೆ ಆಗ್ತಿರುವಂಥ ಹಲವು ಕಾರ್ಯಕ್ರಮಗಳ ಬಗ್ಗೆ, ವ್ಯವಸ್ಥೆಗಳ ಬಗ್ಗೆ ತಿಳಿಸಿ ಹೇಳುವಂಥ ಬೃಹತ್ ವಸ್ತು ಪ್ರದರ್ಶನ ಮಳಿಗೆಯನ್ನು ಮಾಡಿದ್ದಾರೆ. ಈ ವಸ್ತು ಪ್ರದರ್ಶನ ಮಳಿಗೆಯಲ್ಲಿ ಅತ್ಯಂತ ಆಕರ್ಷಣೀಯವಾಗಿರುವಂಥದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮಳಿಗೆ. ನೀವು ಇದನ್ನು ನೋಡ್ಬೋದು. ವಿಶೇಷವಾಗಿ ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವಸ್ತು ಪ್ರದರ್ಶನ ಮಳಿಗೆಯೊಳಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಸಮಾಜಕ್ಕೆ ಕೊಟ್ಟಿರುವಂಥ ಹಲವಾರು ಸಾಮುದಾಯಿಕವಾದಂಥ ಅಭಿವೃದ್ಧಿಯ ಕೆಲಸಗಳೇನಿದೆ ಅದನ್ನು ಜನತೆಗೆ ತೋರಿಸುವಂಥ ಒಂದು ಪುಟ್ಟ ಪ್ರಯತ್ನವನ್ನು ನಮ್ಮ ಸಂಸ್ಥೆ ಇಲ್ಲಿ ಮಾಡಿದೆ. 1990ರ ದಶಕದಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳು ಈ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೂಲಕ ಅವರು ಪ್ರಾರಂಭಿಸ್ತಾರೆ. ಇದರ ಬಹಳ ದೊಡ್ಡ ಮುಖ್ಯ ಉದ್ದೇಶ ಏನು ಅಂತ ಕೇಳಿದರೆ, ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಿರಂತರವಾಗಿ ವೈಯಕ್ತಿಕವಾದಂಥ ಒಬ್ಬ ವ್ಯಕ್ತಿಯ, ಬಡವರ, ಕೃಷಿಕರ, ಕೂಲಿ ಕಾರ್ಮಿಕರ ಬಲವರ್ಧನೆಗೆ, ಅವರ ಸ್ವಾವಲಂಬನೆಗೆ ಹಲವು ಕಾರ್ಯಕ್ರಮಗಳನ್ನು ಕೊಡ್ತಾ ಬರ್ತದೆ. ಯಾವಾಗ ಅವರು ಒಂದು ಹಂತಕ್ಕೆ ಅವರು ಸ್ವಾವಲಂಬಿಯ ಜೀವನವನ್ನು ಮಾಡ್ತಾ ಬರ್ತಾರೆ, ಆವಾಗ ಸಾಮಾಜಿಕವಾದಂಥ ಬದಲಾವಣೆ ಬಗ್ಗೆ ಅವರಲ್ಲಿ ಒಂದು ಮನಸ್ಸು ಸಮಾಜದ ಮಧ್ಯೆ ಬರ್ತದೆ. ಸಮಾಜಕ್ಕೆ ಏನಾದರೂ ಬೇಕು ಅನ್ನುವಂಥ ಒಂದು ಯೋಚನೆ, ಚಿಂತನೆ ಅವರಲ್ಲಿ ಬರ್ತದೆ. ಆ ಸಂದರ್ಭದಲ್ಲಿ ಪೂಜ್ಯರು ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಲ್ಲಿ ಈ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತಾರೆ. ಇದರಲ್ಲಿ ಹಲವು ಕಾರ್ಯಕ್ರಮಗಳು ಇದರೊಟ್ಟಿಗೆ ಸೇರ್ತದೆ. ವಿಶೇಷವಾಗಿ ಒಂದು ಸಮುದಾಯದ ವಿವಿಧ ಅಂಗಗಳನ್ನು ಅದಕ್ಕೆ ಬೇಕಾದಂಥ ಪ್ರೋತ್ಸಾಹ ಇರ್ಬೋದು, ಪ್ರೇರಣೆ ಇರ್ಬೋದು, ಸಹಾಯ ಇರ್ಬೋದು, ಎಲ್ಲವನ್ನ ಸೇರಿಸಿ ಗ್ರಾಮದ ಸಂಪನ್ಮೂಲಗಳನ್ನು ಅಭಿವೃದ್ಧಿಪಡಿಸುವ ಕೆಲಸಕ್ಕೆ ಧರ್ಮಸ್ಥಳ ಯೋಜನೆ ಬಹಳ ದೊಡ್ಡ ಸಹಾಯ, ನೆರವು ಹೋಗ್ತದೆ. ವಿಶೇಷವಾಗಿ ನಾವು ಗಮನಿಸಿದ ಹಾಗೆ ಹಳ್ಳಿಯಲ್ಲಿರುವಂತಹ ಪಾಳು ಬಿದ್ದಿರುವಂತಹ ಪುನಶ್ಚೇತನ ಆಗಬೇಕಾದಂತಹ ಕೆರೆಗಳನ್ನು, ಊರ ಕೆರೆಗಳನ್ನು ಅಭಿವೃದ್ಧಿಪಡಿಸುವಂತಹ ಒಂದು ಕೆರೆ ಪುನಶ್ಚೇತನ ಕಾರ್ಯಕ್ರಮ ನಮ್ಮೂರು ನಮ್ಮ ಕೆರೆ ಯೋಜನೆ ಅನ್ನುವಂಥ ಮೂಲಕ ಈ ಕಾರ್ಯಕ್ರಮವನ್ನು ಜಾರಿಗೆ ತರ್ತಾರೆ. ಈ ಮೂಲಕ ಸುಮಾರು ನಮ್ಮ ರಾಜ್ಯದ 795 ಕೆರೆಗಳ ಪುನಶ್ಚೇತನ ಕಾರ್ಯಕ್ರಮ ನಡೀತದೆ. ಈ ವಸ್ತು ಪ್ರದರ್ಶನ ಮಳಿಗೆಯಲ್ಲಿ ತಾವು ಅದನ್ನು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಗ್ರಾಮೀಣ ಭಾಗದಲ್ಲಿ ಎಷ್ಟೋ ಬಯಲುಸೀಮೆ ಭಾಗಗಳಲ್ಲಿ ಅತ್ಯಂತ ಕುಡಿಲಿಕ್ಕೆ ಯೋಗ್ಯವಲ್ಲದ ನೀರನ್ನ ಜನ ಕುಡಿತಾರೆ, ಆರೋಗ್ಯ ಹಾಳು ಮಾಡ್ತಾರೆ. ಅದಕ್ಕೆ ಶುದ್ಧ ಕುಡಿಯುವ ನೀರನ್ನ ಶುದ್ಧ ಗಂಗಾ ಯೋಜನೆಯ ಮೂಲಕ ಜನರಿಗೆ ಕೊಡುವ ಕೆಲಸ ನಡೀತದೆ. ಅದರ ಮಳಿಗೆಯನ್ನ ತಾವಿಲ್ಲಿ ನೋಡ್ಬೋದು. ವಿಶೇಷವಾಗಿ ಜ್ಞಾನದೀಪ ಶಿಕ್ಷಣ ಕಾರ್ಯಕ್ರಮವನ್ನ ಪೂಜ್ಯರು ಜಾರಿಗೆ ತಂದರು. ಎಲ್ಲೆಲ್ಲಿ ಗ್ರಾಮೀಣ ಶಾಲೆಗಳಿದೆ ಅದಕ್ಕೆ ಮೂಲಭೂತವಾದಂಥ ಸೌಕರ್ಯಗಳನ್ನ ಕೊಡೋದು. ಇಲ್ಲಿ ನೀವು ವಸ್ತು ಪ್ರದರ್ಶನ ಮಳಿಗೆ ಬಂದ್ರೆ ನೀವು ನೋಡ್ಬೋದು, ಸುಮಾರು ಕಳೆದ 3 ದಶಕಗಳಿಂದ ಗ್ರಾಮೀಣ ಶಾಲೆಗಳಿಗೆ ಡೆಸ್ಕ್ ಬೆಂಚುಗಳನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ 80% ಸಹಾಯಧನದಲ್ಲಿ ಕೊಡುವ ಕೆಲಸ ಆಯಿತು. ಗ್ರಾಮೀಣ ಭಾಗದ ಶಾಲೆಗಳಿಗೆ ಶಿಕ್ಷಕರ ಕೊರತೆ ಇದ್ದಾಗ ಅವರಿಗೆ ಶಿಕ್ಷಕರನ್ನ ಕೊಡುವ ಕೆಲಸ ಆಯಿತು. ಅಲ್ಲಿ ಶಾಲೆಯಲ್ಲಿ ಇರಬೇಕಾದಂತಹ ಆಟದ ಮೈದಾನಗಳು, ಶೌಚಾಲಯಗಳು, ರಂಗಮಂದಿರಗಳು, ಕಾಂಪೌಂಡ್ ಇರ್ಬೋದು, ಈ ಎಲ್ಲ ವ್ಯವಸ್ಥೆಗಳಿಗೆ ಊರವರು ಸೇರಿ, ಶಾಲಾಭಿವೃದ್ಧಿ ಸಮಿತಿಯವರು ಸೇರಿ, ಸರ್ಕಾರ ಸೇರಿ ಏನ್ ಮಾಡ್ತದ ಅದಕ್ಕೆ ಪೂರಕ ನೆರವನ್ನ ಕೊಡುವ ಕೆಲಸ ಪೂಜ್ಯರು ಈ ಕಾರ್ಯಕ್ರಮದ ಮೂಲಕ ಮಾಡ್ತಾರೆ. ಜೊತೆಗೆ ಗ್ರಾಮೀಣ ಭಾಗದಲ್ಲಿ ನಾವು ನೋಡದೇ ಇದ್ದ ಹಾಗೆ ಎಷ್ಟೋ ಕಡೆಗಳಲ್ಲಿ ರೈತರಿಗೆ ಅವರು ಅಲ್ಪಾವಧಿ ಕೃಷಿಗಳನ್ನ ಮಾಡ್ತಾರೆ, ದಿನನಿತ್ಯದ ಅವರಿಗೆ ಬೇಕಾದಂಥ ಆದಾಯ ಗಳಿಸುವಂತ ಹಲವು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಪೂಜ್ಯರು ಅಪೇಕ್ಷೆ ಮಾಡೋದೇನು ಅಂತ ಕೇಳಿದ್ರೆ, ರೈತರಿಗೆ ಸುಲಭದಲ್ಲಿ ದಿನನಿತ್ಯ ಆದಾಯ ಬರಬೇಕು. ಅದಕ್ಕೆ ಅವ್ರು ಕಂಡುಕೊಂಡಿರುವಂಥದ್ದು, ಅವ್ರು ಇಷ್ಟಪಟ್ಟದ್ದೇನು ಅಂತ ಹೇಳಿದ್ರೆ, ಹೈನುಗಾರಿಕೆಗೆ ನಾವು ರೈತರಿಗೆ ಹೆಚ್ಚು ಪ್ರೇರಣೆ ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ಇಡೀ ರಾಜ್ಯದ ಉದ್ದಗಲಕ್ಕೂ ಎಲ್ಲೆಲ್ಲಿ ಹಾಲುತ್ಪಾದಕರ ಸಹಕಾರಿ ಸಂಘಗಳನ್ನ ಜನರು ಸೇರಿ ಅದನ್ನ ಕಟ್ಟುವ ಕೆಲಸ ಮಾಡ್ತಾರೆ, ಅದರ ಕಟ್ಟಡಕ್ಕೆ ನೆರವು ಕೊಡುವಂತಹ ಬಹಳ ದೊಡ್ಡ ಕೆಲಸವನ್ನ ಮಾಡ್ತಾರೆ. ಇವತ್ತು ರಾಜ್ಯದ ಉದ್ದಗಲಕ್ಕೆ ಎಲ್ಲೆಲ್ಲಿ ನೀವು ಹೋಗ್ತೀರಿ, ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಕಟ್ಟಡಕ್ಕೆ ಅಲ್ಲಿ ಧರ್ಮಸ್ಥಳ ಯೋಜನೆಯ ನೆರವಿರ್ತದೆ. ಹಾಲು ಉತ್ಪಾದಕರ ಸಹಕಾರಿ ಸಂಘದ ಕೆಲವು ವಿಶೇಷವಾದಂತಹ ಭಾಗಗಳಲ್ಲಿ ಅದಕ್ಕೆ ಬೇಕಾದಂಥ ಯಂತ್ರಗಳು, ಅದು ಟೆಸ್ಟರ್ ಇರ್ಬೋದು ಅಥವಾ ತೂಕದ ಯಂತ್ರಗಳಿರ್ಬೋದು, ಕ್ಯಾನ್ ಇರ್ಬೋದು, ಇಂಥದ್ದಕ್ಕೆ ನೆರವು ಕೊಡುವ ಕೆಲಸವನ್ನ ಮಾಡ್ತಾರೆ. ಆ ಮೂಲಕ ಜನರಿಗೆ ಅದು ಸಹಾಯ ಆಗಬೇಕು, ಸ್ಥಳೀಯವಾಗಿ ಹಾಲು ಮಾರುಕಟ್ಟೆ ಅವರಿಗೆ ಸಿಗ್ಬೇಕು ಅನ್ನೋದನ್ನು ಯೋಚನೆ ಮಾಡ್ತಾರೆ. ಕಳೆದ 2 ವರ್ಷಗಳಿಂದ ಬೀದರಲ್ಲಿ ಒಂದು ದೊಡ್ಡ ಕೆಲಸವನ್ನ ಪೂಜ್ಯರು ಕೈಗೆತ್ತಿಕೊಳ್ತಾರೆ. ಬೀದರ್ ಜಿಲ್ಲೆಯಲ್ಲಿ ಹೈನು ಕ್ರಾಂತಿಗೆ ಅಥವಾ ಕ್ಷೀರ ಕ್ರಾಂತಿಗೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದಕ್ಕೆ ಸಂಸದರ ಅವರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ನಿಧಿಯನ್ನು ಕೂಡ ಕೊಡ್ತಾರೆ. ಅಲ್ಲಿ ಕಾರ್ಯಕರ್ತರನ್ನ ನಿಯೋಜನೆ ಮಾಡ್ತಾರೆ. ಒಂದು ದೊಡ್ಡ ಕಾರ್ಯಕ್ರಮ ಬೀದರಲ್ಲಿ ನಡೀತದೆ. ಆ ಮೂಲಕ ಸುಮಾರು 18,000 ಲೀಟರ್ ಇದ್ದ ಹಾಲಿನ ಪ್ರಮಾಣ ಅಲ್ಲಿ ಸುಮಾರು 52 ಸಾವಿರ ಲೀಟರ್ಗೆ ಅದನ್ನು ಏರಿಸುವಂತ ಒಂದು ದೊಡ್ಡ ಕೆಲಸ ಬೀದರಲ್ಲಿ ನಡೀತದೆ. ಇನ್ನು ಸಮುದಾಯಕ್ಕೆ ಸಂಬಂಧಪಟ್ಟದ್ದು ನಾವು ಗಮನಿಸುವುದಾದ್ರೆ, ಎಲ್ಲೋ ಕಡೆ ಗ್ರಾಮಸ್ಥರು ಸೇರಿ ಕೂತು ಸಭೆಗಳನ್ನ ಮಾಡಬೇಕು, ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ದೂರದ ಪಟ್ಟಣಗಳಿಗೆ, ಪೇಟೆಗಳಿಗೆ ಹೋಗ್ಬೇಕಾಗತ್ತೆ. ಅದಕ್ಕೆ ಅವರೇ ಸೇರಿ ಏನಾದರೂ ಸಮುದಾಯ ಭವನಗಳನ್ನ ಮಾಡ್ತಾರೆ ಅಂತ ಆದ್ರೆ ಅದಕ್ಕೆ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನೆರವನ್ನ ಕೊಟ್ಟಿದೆ. ವಿಶೇಷವಾಗಿ ನಮ್ಮ ದೇಶದ ಸ್ವಾತಂತ್ರ್ಯ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ಪೂಜ್ಯರು ಹಿಂದೂ ರುದ್ರಭೂಮಿಗಳ ಅಭಿವೃದ್ಧಿಯ ಯೋಜನೆಯನ್ನ ಪ್ರಾರಂಭ ಮಾಡ್ತಾರೆ. ಇವತ್ತು ಅದು ಅತ್ಯಂತ ಅಗತ್ಯ ಇರುವಂತಹ ಒಂದು ಕಾರ್ಯಕ್ರಮ ಆಗಿ ರೂಪಣೆ ಆಗಿದೆ. ಇದರ ಮೂಲಕ ಸುಮಾರು 700ಕ್ಕಿಂತ ಹೆಚ್ಚು ರುದ್ರಭೂಮಿಗಳಿಗೆ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನೆರವನ್ನ ಕೊಟ್ಟಿದೆ, ಅವರಿಗೆ ತಾಂತ್ರಿಕ ಮಾಹಿತಿಯನ್ನ ಕೊಟ್ಟಿದೆ. ಶವ ದಹನ ಮಾಡುವಂತಹ ಸಿಲಿಕಾನ್ ಚೇಂಬರನ್ನು ನಮ್ಮ ಸಂಸ್ಥೆಯಿಂದ ಕೊಡುವ ಕೆಲಸವನ್ನು ಮಾಡೋದ್ರ ಮೂಲಕ ಒಂದು ರುದ್ರಭೂಮಿ ಅದು ಸುಡುಗಾಡಲ್ಲ, ಅದು ನಿಜವಾಗಿ ಜನಸಾಮಾನ್ಯರಿಗೆ ಅತ್ಯಂತ ಗೌರವದ ಒಂದು ಜಾಗ, ಅದು ರುದ್ರಭೂಮಿ ಅನ್ನುವುದನ್ನು ನಿರೂಪಿಸುವಂಥ ಒಂದು ದೊಡ್ಡ ಕೆಲಸ ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೂಲಕ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದರ ಜೊತೆಗೆ ನಾವು ಕೈಗೊಂಡಿರುವಂಥ ಇನ್ನಿತರ ವಿಶೇಷ ಕಾರ್ಯಕ್ರಮಗಳು, ಹಲವಾರು ಸಮುದಾಯದ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಜೊತೆಗೆ ವೈಯಕ್ತಿಕವಾಗಿ ಎಷ್ಟೋ ಕಡೆಗಳಲ್ಲಿ ಅನಾಥರು ಬಂದಾಗ ಅವರಿಗೆ ನೆರವನ್ನು, ಅವರಿಗೆ ತಿಂಗಳ ತಿಂಗಳ ಮಾಸಾಶನ ಕೊಡುವ ಕೆಲಸವನ್ನು ಈ ಸಂಸ್ಥೆ ಮಾಡುವ ಒಂದು ತೀರ್ಮಾನವನ್ನು ಪೂಜ್ಯರು ಮಾಡಿದರು. ನಿರಂತರವಾಗಿ ಯಾರು ಅನಾಥರು ಅಂತ ಇದ್ದಾರೆ ಅವರ ನಿತ್ಯದ ಖರ್ಚುಗಳಿಗೆ ಬೇಕಾದಂಥ ನೆರವು, ಮಾಸಿಕ ಮಾಸಾಶನವನ್ನು ಕೊಡುವ ಕೆಲಸ ಸಂಸ್ಥೆ ಮಾಡ್ತದೆ. ಜೊತೆಗೆ ವಿಶೇಷ ಚೇತನರು, ಅಂಗವಿಕಲರು ಯಾರಿದ್ದಾರೆ ಅವರ ದಿನನಿತ್ಯದ ಬದುಕಿಗೆ, ದಿನನಿತ್ಯದ ಅವರ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಹಾಯವನ್ನು ಮಾಡುವ ವೀಲ್ ಚೇರ್ಗಳು, ಕಮೋಡ್ ವೀಲ್ ಚೇರ್ಗಳು, ವಾಕರ್ಗಳು, ವಾಕಿಂಗ್ ಸ್ಟಿಕ್ಗಳನ್ನು ಕೊಡುವ ಕೆಲಸದ ಮೂಲಕ ಯಾರು ವಿಶೇಷ ಚೇತನರಿದ್ದಾರೆ ಅವರಿಗೆ ಶಕ್ತಿಯನ್ನು, ಆಸರೆಯನ್ನು ಕೊಡುವ ಕೆಲಸವನ್ನು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಾಡ್ತದೆ. ಸೊ ಹೀಗೆ ಇದರ ಜೊತೆಗೆ ವಿದ್ಯಾರ್ಥಿಗಳಿಗೆ, ಯಾರು ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿದ್ದಾರೆ ಅವರ ವೃತ್ತಿಪರ ಮತ್ತು ತಾಂತ್ರಿಕ ಶಿಕ್ಷಣಕ್ಕಾಗಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಸುಜ್ಞಾನನಿಧಿ ಶಿಷ್ಯವೇತನ ಕಾರ್ಯಕ್ರಮವನ್ನು ಪೂಜ್ಯರು ಜಾರಿಗೆ ತರ್ತಾರೆ. ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳಿಗೆ ಈ ರೀತಿಯ ವಿದ್ಯಾರ್ಥಿ ವೇತನ ಹೋಗ್ತದೆ. ಅವರು ತಾಂತ್ರಿಕವಾದಂಥ ಶಿಕ್ಷಣವನ್ನು ಪಡೀತಾರೆ. ಒಂದು ಒಳ್ಳೆಯ ಉದ್ಯೋಗಕ್ಕೆ ಹೋಗುವುದರ ಮೂಲಕ ಬಡವರ ಮಕ್ಕಳು ಕೂಡ ಒಂದು ಒಳ್ಳೆಯ ಉದ್ಯೋಗವನ್ನು ಪಡಿಬೋದು ಅನ್ನುವಂಥ ಅವರ ಕನಸನ್ನು ನನಸು ಮಾಡುವುದರಲ್ಲಿ ಈ ಸಂಸ್ಥೆ ಬಹಳಷ್ಟು ಯಶಸ್ವಿಯಾಗಿದೆ ಅಂತ ನಾವು ಭಾವಿಸ್ತೇವೆ. ಮತ್ತೊಮ್ಮೆ ತಾವೆಲ್ಲರೂ ಈ ಕಡೆಗೆ ಬಂದಾಗ ಈ ವಸ್ತು ಪ್ರದರ್ಶನ ಮಳಿಗೆಗೆ ಭೇಟಿ ಮಾಡಿ ನಿಮಗೆ ನಮ್ಮೆಲ್ಲ ಕಾರ್ಯಕರ್ತರು ಕಾರ್ಯಕ್ರಮಗಳ ಬಗ್ಗೆ ವಿವರಿಸ್ತಾರೆ, ತಾವು ಕೂಡ ನೋಡ್ಬೋದು. ನೀವು ನಿಮ್ಮ ಊರಿಗೆ ಹೋದಾಗ ಈ ಕಾರ್ಯಕ್ರಮಗಳ ಪರಿಚಯವನ್ನು ನೇರವಾಗಿ ನೀವು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ನಮಸ್ಕಾರ.
ಸರ್, ಸಮುದಾಯ ಅಭಿವೃದ್ಧಿ ವಿಭಾಗದ ಬಗ್ಗೆ ಸಮಗ್ರವಾದಂತಹ ಒಂದು ಮಾಹಿತಿಯನ್ನು ನೀಡಿದ್ದೀರಾ, ಧನ್ಯವಾದಗಳು ಸರ್.
ನಮಸ್ತೆ.
ವೀಕ್ಷಕರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹಲವು ಸಂಖ್ಯೆಯ ಕಾರ್ಯಕ್ರಮಗಳು ಜನಸಾಮಾನ್ಯರಿಗೆ ಹಲವು ರೂಪದಲ್ಲಿ ತಲುಪ್ತಾ ಇದೆ. ಈ ದಿನ ಇಂತಹ ಹಲವು ಕಾರ್ಯಕ್ರಮಗಳ ಪ್ರಾತ್ಯಕ್ಷಿಕೆಗಳನ್ನ ನಾವು ನೋಡಿದ್ದೇವೆ. ಇಂತಹ ಇನ್ನೊಂದು ಕಾರ್ಯಕ್ರಮದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೇವೆ. ನಮಸ್ಕಾರ.